ನಮ್ಮಅಪ್ಪ ಅದಕ್ಕೆ ನರಸಿಂಹರಾಜ್ ಕರಿ ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ ಬಂದು ನಮ್ ಹತ್ರ ಎಲ್ಲ ನೋಡ್ಕೊಂಡು ದಿವಸ ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ ತೋಟ ಗಿಟ ಮನೆಲ್ಲ ನೋಡ್ಕೊಂಡು ಅಣ್ಣ ನಮ್ಮ ನಮ್ಮ ಅಕ್ಕ ಅಷ್ಟು ಪ್ರೀತಿ ಅಲ್ಲಿ ತಕ್ಕವ್ರು ನಾವೆಲ್ಲಾ ಹಿಂಸೆ ಕೊಟ್ರು ನೀ ಯಾವತ್ತೊಂದು ಮಾತು ಬಯದಿಲ್ವಂತ ಅಲ್ಲ ಈ ಭಗವಂತ ಬೇರೆ ಯಾರನ್ನ ಗಣಸಾಗಿದ್ರೆ ಹ್ ಮಾಡ್ಬೋದು ಮಾಡ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಒಂದು ಏನೇನ ಮಾಡಿ ಪಾಪ ನಿಮ್ ಸಂಸಾರಗಳೆಲ್ಲ ಇದ್ ಮಾಡಿ ಆ ನಿಮ್ಮ ನಿಮ್ಮ ಹೆಂಡತಿ ಮಕ್ಳು ನಿಮಗೆಲ್ಲ ಬೈದು ನಿಮ್ಮ ಬट्टेಗಳೆಲ್ಲ ಸುಟ್ಯಾಕ್ ಹ್ಮ್ ಸ್ವಾಮಿ ಅಲ್ಲೇ ಒಂದ್ ಐದಾರ್ ತಿಂಗಳ ಬಟ್ಟೆ ಎಲ್ಲ ಹಂಗ ಬಟ್ಟೆ ಎಲ್ಲ ಸುಟ್ಟ ಹಾಕ್ಬಿಟ್ಟಿದಂತೆ ಚಪ್ಪಲಿ ಕೊಡ್ತಿದ್ದಿಲ್ಲ ಅಂತೆ ಮನೆಗ್ ಬರೀ ಗಲಾಟಿ ಯಾವ ಮಡಿಕೊಂಡ್ಬಿಟ್ಟಿದ್ಯಾ ಅಂತ ಎಲ್ಲಾ ಎಲ್ಲ ಹೇಳದ್ಲು ನಮ್ಮಕ್ಕ ಎಲ್ಲಾ ಕ್ಷಮಿಸಿ ಅದಕ್ಕೆ ನಮ್ಮ ಅಪ್ಪರು ಹಲೋ ಸ್ವಾಮಿ ಅದಕ್ಕೆ ನಮ್ಮ ಅಪ್ಪರು ಸೋಮವಾರ ಕಳ್ಕೊಂಡು ಬನ್ರಿ ಅವಳದು ನಾವೇನೋ ಪಾತ್ರೆ ಸಾಮಾನು ಏನೇ ಆಗ್ಲಿ ಮುಟ್ಟದ್ ಬೇಡ ಫ್ರಿಜ್ ಟಿವಿ ವಾಯ್ ಬಟ್ಟೆಗಳು ಏನೈತೆ ಎಲ್ಲಾ ಬಡವರುಗಳು ದಾನ ಕೊಟ್ಬಿಟ್ಟಿ ಬರೀ ಹೆಂಗ್ ಬಂದಿಲ್ಲ ಕರ್ಕೊಂಡ್ ಹೋಗೋಣ ಒಡವೆ ಒಂದಿರ್ಲಿ ಒಡವೆ ಮೂರ್ ಹೋದ್ಮೇಲೆ ಯಾವ್ದಾರ ಒಂದ್ ದಿವ್ಸ ದೇವಸ್ಥಾನಕ್ಕೆ ಹಾಕ್ಬಿಡಣ್ಣ ಬೇರೆ ಮಾಡಿಸಾಕ ಹೊಸವು ಮಾತಾಡ್ಕೊಂಡಿದಿವಣ್ಣ ಅದಕ್ಕೆ ನಾಳೆ ಶುಕ್ರವಾರ ಬೇಡ ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ ನನ್ ಫೋನ್ ಮಾಡ್ತೀನಿ ಭಾನುವಾರ ಫೋನ್ ಮಾಡ್ತೀನಿ ಸೋಮವಾರ ಮೇಲ್ಪಟ್ಟು ಬನ್ನಿ ದಯವಿಟ್ಟು ನಿಮ್ಮ ನಮ್ಮಿಂದ ನಿನ್ ಏನಾನ ಇರ್ಬೇಕಾದ್ರೆ ದುಡ್ಡಾಗ್ಲಿ ಕಾಸು ಜಮೀನ್ ಯಾರ್ಗ ಕೆಲಸ ಫಲಸ ನಿಜವಾಗ್ಲೂ ಬೇಜಾರು ಜೊತೆ ಜೊತೆಗುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಎಲ್ಪ್ ಕೇಳ್ರಿ ನಾವ್ ಮಾಡಿಕೊಡ್ತೀವಿ ಹಾ ನಾ ಇದ್ರಲ್ಲಿ ನಮ್ದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ ನಿಮ್ಮ ಮನೆ ಕಟ್ಟಕ್ಕೆ ನನ್ ಕಡೆಯಿಂದ ಅಣ್ಣ ನೂರ್ ಮೂಟೆ ಸಿಮೆಂಟ್ ಅಣ್ಣ ಒಳ್ಳೇದು ನನ್ ಕಡೆಯಿಂದ ನಿಮ್ಗೆ ಬೇಕಾದ್ರೆ ಒಂದ್ ಎರಡು ಮಳ್ಳು ಒಂದ್ ನೂರ್ ಮೂಟ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ ಆಮೇಲೆ ಈ ಮರಗಳು ಮಾಡ ಕದಗಳು ಮಾಡ್ಸಕ್ ಬೇಕಾದ್ರೆ ಹೇಳಿ ನಮ್ದೇ ತೋಟದಲ್ಲಿ ಅರ್ಕಿಲಸ್ ಮರ ಐತೆ ಕದಗಳ್ ಮಾಡಿಸ್ಕಿಲಸ್ ಮರ ಎಲ್ಲ ಇದೆ ಕೊಡ್ತೀವಿ ನಾವೇ ಬೇಕಾದ್ರೆ ಕೂಯಿಸ್ ಕೊಡ್ತೀನಿ ಅಣ್ಣ ನಮ್ಮ ಬೇಕಾದ್ರೆ ನಮ್ದೆ ಲಾರಿಗಳು

ನೀವೊಂದ್ ಸ್ವಲ್ಪ ಟವರ್ ಇರೋದ ಬಂದ್ ಮಾತಾಡಿ ಏನೋ ಕೇಳಿಸ್ತಾ ಇಲ್ಲ ಯಾವಾಗ ಫೋನ್ ಮಾಡಿದ್ರು ನೀವ್ ಅದನ್ನೇ ಹೇಳ್ತಿರಲ್ರಿ ಯಾರನ್ನ ಒಬ್ರು ಬೇಕಿದ್ರ ಫೋನ್ ಮಾಡಿದಾಗ ಬಂದ್ ಈಚೆ ಫೋನ್ ಮಾಡಕ್ ಎದ್ರಕಂತಿರಲ್ರಿ ನೀವು ಅಲ್ಲ ಮತ್ತೆ ಮನೆಗೆ ಇದ್ರೆ ನಮಗ್ ಟವರ್ ಕೇಳಿಸಲ್ಲ ಮಾತಾಡಿದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ ಕೇಳಿಸ್ತಾ ಇದೆ ಸರ್ ಈಗ ಕೇಳಿಸ್ತಾ ಇದೆ ಹೇಳಿ ಸರ್ ಅದೇ ಮಳೆ ಇದು ಒಂತರಾ ಜಡಿ ಮಳೆ ಸ್ವಾಮಿ ಅಲೆಗೊಂದು ಮೂರ್ ದಿನದಿಂದಲೂ ಇರ್ಲಿ ಅಣ್ಣಾ ನಿಮ್ಗ್ ನಾನು ಹೇಳದ್ನಲ್ಲ ನಮ್ಗ್ ನನ್ ಕಡೆಯಿಂದ ನಮ್ಮ ಅಪ್ಪನ ಕಡೆಯಿಂದ ಅನ್ನಲಾ ಆ ನಮ್ ಅಕ್ಕನ್ ಜೀವನನ ಬೇರೆ ಯಾರನಾಗಿರೋ ಸೊ ಕಾಳ್ ಮಾಡಿಬಿಟ್ರೋ ಅವ್ರ ತೆಗೆದು ಈಸ್ಕೊಂಡು ಪಾಚ್ಕೊಂಡು ನೀವ್ ಅವಾಗ ಕೆಲಸ ಮಾಡಿಲ್ಲ ನನ್ ಕಡೆಯಿಂದ ನಿಮ್ಗ್ ಮನೆ ಕಟ್ಟಬೇಕಾದ್ರೆ ಅವ್ರ ಮೂಟೆ ಸಿಮೆಂಟ್ ಹಾ ಒಂದ್ ಲೋಡ್ ಮಳ್ಳು ನಿಮ್ಗೆ ಡೋರ್ಗಳು ಕದಗಳು ಮಾಡಿಸಬೇಕಾದ್ರೆ ನನ್ಗೆ ಹೇಳ್ರಿ ನಮ್ಮ ಇದ್ರಲ್ಲೇ ತೋಳದಲ್ಲಿ ಅರ್ಕಿಲ್ಲ ಮರಗಳು ಒಂದಲ್ಲ ಎರಡ್ ದಿಮಿ ಕೂಯಿಸ್ಕೊಡ್ತೀನಿ ಏನ್ ಬೇಕಾದ ಮಾಡ್ಸಲ್ರಿ ಆಯ್ತು ಆಮೇಲೆ ನಮ್ ತಂದೆಯವರು ನಿಮ್ನ ಸೋಮವಾರ ಮೇಲ್ಪಟ್ಟು ಕರ್ಕಂಬ ಬರಕ್ ಹೇಳಿದಾರೆ ನಾನು ಊರ್ ಹೋದ್ಮೇಲೆ ಫೋನ್ ಮಾಡ್ತೀನಿ ದಯವಿಟ್ಟು ಬನ್ನಿ ನಮ್ಮ ನಮ್ ತಂದೆಯವ್ರ ಏನ್ ಕೊಡ್ತಾರ ಪ್ರೀತಿಯಿಂದ ಅದನ್ನ ನೀಸ್ಕೊಳ್ಳಿ ಬೇಡ ಅನ್ಬೇಡ್ರಿ ಯಾಕ ಗೊತ್ತಾ ಅವ್ರಿಗೆ ಹಾರ್ಟ್ ಆಪರೇಷನ್ ಮಾಡ್ಸಿದೀನಿ ಏನೋ ಟೆನ್ಷನ್ ಆಯ್ತು ಅಂದ್ರೆ ತುಂಬಾ ಅವ್ರ ಪ್ರಾಣಕ್ಕೆ ಅಪಾಯ ಇದೆ ಏನಿಲ್ಲ ಬೇಡ ಸ್ವಾಮಿ ಇನ್ನ ನೂರು ವರ್ಷ ಚೆನ್ನಾಗಿರ್ಲಿ ನಮ್ಮ ಅಪ್ಪರು ಅದಕ್ಕೇನೆ ನೀವು ಮಾಡಿದ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕಂಬಾರ್ದು ನಮ್ಮ ಅಪ್ಪಾರ್ ನಿಮ್ಗೆ ಒಂದ್ ಎರಡ್ ಲಕ್ಷ ರೂಪಾಯಿ ದುಡ್ಡುನು ನಾನು ಒಂದ್ ಉಂಗ್ರ ಮಾಡಿ ಸಿಕ್ಕಿದಾರೆ ದಯವಿಟ್ಟು ಹೇಳಿದಾರೆ ಆಲೆ ನಮ್ಮೂರಿಗ್ ಫೋನ್ ಮಾಡಿ ಅದನ್ನ ದಯ್ವಿಟ್ಟು ಬಂದ್ ಸ್ವೀಕರ್ಸ್ಬೇಕಣ್ಣಾ ಇನ್ ಮಿಕ್ಕಿದ್ದು ನಿಮ್ ಮನೆ ಕಟ್ಟಬೇಕಾದ್ರೆ ಏನಿದ್ರು ನಾನು ನಿನ್ ತಮ್ಮ ಅಂತ ನನಗೆ ಫೋನ್ ಹಾಕ್ರಿ ನೀವ್ ಬಂದ್ಮೇಲೆ ನಾನು ಎಲ್ಲಾ ಮನೆಗೆ ಏನ್ ಬೇಕಾದ್ರ ನಾ ಎಲ್ಲಾ ಕಳ್ಸ್ಕೊಡ್ತೀನಿ ಅಣ್ಣ ಆಯ್ತು ಆಯ್ತು ಆಯ್ತಣ್ಣ ಒಂದರೇ ಅಣ್ಣ ಬರ್ತೀನಿ ಫೋನ್ ಮಾಡಿದ್ರು ಊರ್ಗ್ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ ಅಣ್ಣ ದೇವಸ್ಥಾನಕ್ ಹೋದ್ರೆ ಅಣ್ಣ ಒಂದ್ ಒಂದ್ ಅದೊಂದು ಏನ್ ಮಾಡಿಸಿದಿರೋ ಆ ಸ್ವಾಮಿಗಳಿಗೆ ಹೇಳ್ಬಿಟ್ಟು ಬನ್ರಿ ನಮ್ಗೆ ಒಳ್ಳೇದಾಗ್ಲಿ ಅಂತ ಎಲ್ಲಾ ಉರಿ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ ಖಂಡಿತ ಉರಿ ಹೊರತಾ ಕಮ್ಮಿ ಆಗೈತಿ ದಯವಿಟ್ಟು ಅದೊಂದು ಕೇಳ್ಕೊಂಬನಿ ಸೋಮವಾರ ಮೇಲ್ಪಟ್ಟ ನಾನು ಫೋನ್ ಮಾಡ್ತೀನಿ ಅಣ್ಣ ಹೊಸದುರ್ಗ ಬನ್ನಿ ನೀವು ಅಲೋ ಹೊಸದೂರ್ಗ ಬನ್ನಿ ಫೋನ್ ಹಾಕುದ್ರೆ ನಮ್ ನ ಕಳಿಸ್ಕೊಡ್ತೀನಿ ನಮ್ ಡ್ರೈವರ್ ಕಾರ್ ತಮ್ಮ ಬಂದು ಕರ್ಕೊಂಡ್ ಬರ್ತಾನೆ ಇದ್ಬಿಟ್ಟು ಇಲ್ಲಿ ಹೋಗಿರೋ ಅಣ್ಣ

ನಾನ್ ಲಲ್ಲಿ ಚೆಕ್ಕು ಕೊಟ್ಟು ನೀನ್ ಅವ್ರ ಕಾರ್ ಇಳ್ಕೊಂಡ್ ಎಡ್ ಲಕ್ಷ ಇಸ್ಕೊಂಡ್ ಬಂದಲ್ಲ ಮನೆ ಹದಿನೈದ ರೂಪಾಯಿ ಯಜಮಾನ ದುಡ್ಡು ದುಡ್ಡಿಸ್ಕೊಂಡ್ ಹೋದ್ರು ಮನೆ ಕಟ್ಟಬೇಕು ದೊಡ್ಡ ಹೆಂಡತಿ ಹೆಂಡ್ತಿ ಕಟ್ಟಸ್ಕೊಡ್ತೀನಿ ಅಂತ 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 ನನ್ನದ ವಿಷಯ ಬಂದೈತ ಅದು ನೋಡ ನಾ ಈಗ ನಾನ್ ಹೇಳ್ದಂಗೆ ಕೇಳಿ ನೀನು ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ನೀನು ವಿಶಾಲಕ್ಕನ್ ಡೈವರ್ಸ್ ಕೊಟ್ಬಿಟ್ರಿ ನಾ ಬಂದ್ ನನ್ ಜೊತೆಗ್ ಇರೋ

ಖಾಲಿ ಇದೆಯಾ ಇವತ್ತು ಲಲಿತ್ ಅವ್ರು ಖಾಲಿ ಅಂತಂದ್ರೆ ಅಂತ ಅಂದ್ರೆ ಇವತ್ತಿಲ್ಲ ನಾಳೆ ಇದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ ಗಳು ತಗೊಂಬೇಕು ಗಂಡು ನಂಗೆ ಇರ್ಬೇಕಷ್ಟೇ ನೀನು ನಿಂದಿನ್ನೇನು ನಿಂದು ಅದೇ ಈಗ ಕೈ ಕಾಲ್ ಇಡ್ಕೊಂಡು ಎರಡ್ ಲಕ್ಷ ರೂಪಾಯಿ ಇಸ್ಕೊಂಡ್ ಬಂದ್ರು ನಾಮ ಇಕ್ಕಿ ಮನೆ ಕಟ್ಸಿ ಅರ್ಧ ಬರ್ದ ಈಗ ನಿಲ್ಸಿಲ್ವಾ ನೀನ್ ಬಾಳೆ ಅಷ್ಟು ನಿನ್ನ